ಹಾಯ್, ನಮ್ಮ ಸಕ್ಸೆಸ್ ಸೂತ್ರ ಯೂಟ್ಯೂಬ್ ಚಾನಲಕ್ಕೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡುದ ಮರಿಬೇಡಿ. ನಮಸ್ಕಾರ. ಭಾರತೀಯರು ಯಾಕೆ ಸೆಲೆಬ್ರಿಟಿಗಳ ಮತ್ತು ಕ್ರೀಡಾಪಟುಗಳ ಅನುಸರಣೆ ನಿಲ್ಲಿಸಬೇಕು? ಭಾರತೀಯರು ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ಮತ್ತು ಕ್ರೀಡಾಪಟುಗಳನ್ನು ಆದರ್ಶ ವ್ಯಕ್ತಿಗಳಾಗಿ ನೋಡುತ್ತಾರೆ. ಆದರೆ ಇದಕ್ಕೆ ಕೆಲವು ಹಾನಿಕರ ಪ್ರಭಾವಗಳಿವೆ. ಯಾಕೆ ಈ ಅನುಸರಣೆಯನ್ನು ನಿಲ್ಲಿಸಬೇಕು ಎಂಬುದನ್ನು ಕನ್ನಡದಲ್ಲಿ ವಿವರಿಸಲಾಗಿದೆ. 1. ತಮಗೆಲ್ಲರಿಗೂ ವೈಯಕ್ತಿಕ ಜೀವನವಿದೆ. ಸೆಲೆಬ್ರಿಟಿಗಳು ತಮ್ಮ ಜೀವನ ಶೈಲಿಯನ್ನು ಪ್ರದರ್ಶಿಸುತ್ತಾರೆ, ಆದರೆ ಅದು ಸಾಮಾನ್ಯ ನಾಗರಿಕರಿಗೆ ಬಳಸುವಂಥದು ಅಲ್ಲ. ಅವರ ಜೀವನಶೈಲಿ ಹೈ ಫೈನಾನ್ಷಿಯಲ್ ಸಾಮರ್ಥ್ಯವನ್ನು ಅಗತ್ಯವಿರಿಸುತ್ತದೆ. ಅದು ಸಾಮಾನ್ಯ ನಾಗರಿಕರು ಅನುಸರಿಸಲು ಅಸಾಧ್ಯ. 2. ನಮ್ಮ ಸ್ವಂತ ಹೆಜ್ಜೆ ಗುರುತು ಅಳಿಸಿ ಹೋಗುತ್ತದೆ. ನಾವು ಅದೇ ರೀತಿಯ ಶೈಲಿ, ಉಡುಗೆ ಅಥವಾ ನಡೆನುಡಿಗಳನ್ನು ಅನುಸರಿಸಿದರೆ ನಮ್ಮ ವೈಯಕ್ತಿಕತೆಯನ್ನು ಕಳೆದುಕೊಳ್ಳುತ್ತೇವೆ. ಪ್ರತಿ ವ್ಯಕ್ತಿಯು ತನ್ನದೇ ಆದ ಗುರುತನ್ನು ಹೊಂದಿರುವುದು ಮುಖ್ಯ. 3. ಆರ್ಥಿಕ ಬಾಹುಳ್ಯಕ್ಕೆ ತೊಂದರೆ. ಸೆಲೆಬ್ರಿಟಿಗಳ ಆಭರಣ, ಬಟ್ಟೆ ಅಥವಾ ಗಾಡಿ ಇತ್ಯಾದಿಗಳನ್ನು ಅನುಸರಿಸಲು ಹೆಚ್ಚಿನ ಹಣ ವೆಚ್ಚ ಮಾಡುವ ಅಭ್ಯಾಸದಿಂದ ಆರ್ಥಿಕ ನಷ್ಟ ಉಂಟಾಗಬಹುದು. ಬಡ್ತಿ ಅಥವಾ ಸೇವೆಯ ಅವಶ್ಯಕತೆಗಳಿಗಿಂತ ಅನುಪಯುಕ್ತ ಖರ್ಚು ಹೆಚ್ಚಾಗುತ್ತದೆ. 4. ಅನಾರೋಗ್ಯಕರ ಗಾಳಿ ಮೂಡುತ್ತದೆ. ಕೆಲವೊಮ್ಮೆ ಸೆಲೆಬ್ರಿಟಿಗಳು ತಮ್ಮ ಉತ್ಪನ್ನಗಳನ್ನು ಪ್ರಚಾರ ಮಾಡುವಾಗ ನಂಬಿಕೆಯಿಲ್ಲದ ವಸ್ತುಗಳನ್ನು ಪ್ರೋತ್ಸಾಹಿಸುತ್ತಾರೆ. ಅವರಿಗೆ ಹಣ ಕಮಾಯಿಸಲು ಇರುವ ವಸ್ತುಗಳನ್ನು ಅನುಸರಿಸಿದರೆ ನಮಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಉದಾ: ಅನಾರೋಗ್ಯಕರ ಆಹಾರ ಅಥವಾ ಮದ್ಯದ ಜಾಹೀರಾತು. 5. ವಾಸ್ತವ ಬದುಕು ಮರೆಸುವುದು. ಸೆಲೆಬ್ರಿಟಿಗಳ ಪ್ರಚಾರಗಳು ಮತ್ತು ಚಿತ್ರಗಳು ಬಹುತೇಕ ಸೋಮಾರಿತನ ಮತ್ತು ತಪ್ಪು ನಿರೀಕ್ಷೆಗಳನ್ನು ಹುಟ್ಟಿಸುತ್ತವೆ. ನಮ್ಮ ಜೀವಿತದಲ್ಲಿ ಆಗುಹೋಗುವ ಸತ್ಯಗಳನ್ನು ಅರ್ಥಮಾಡಿಕೊಳ್ಳಲು ತೊಂದರೆ ಆಗುತ್ತದೆ. 6. ಸಾಮಾಜಿಕ ಒತ್ತಡ. ಸೆಲೆಬ್ರಿಟಿಗಳನ್ನು ಅನುಸರಿಸುವ ಅಭ್ಯಾಸದಿಂದ ಸಾಮಾಜಿಕವಾಗಿ ಮಿತಿ ಮೀರಿ ನಟನೆ ಅಥವಾ ಪ್ರಭಾವಿತ ವ್ಯಕ್ತಿಯಾಗಿ ತೋರುತ್ತೇವೆ. ಇದು ಆಂತರಿಕ ಶಾಂತಿಯನ್ನು ಕಳೆದುಕೊಳ್ಳಲು ಕಾರಣವಾಗುತ್ತದೆ. ಇತರರ ಮುಂದೆ ನಮ್ಮನ್ನು ತೋರಿಸಿಕೊಳ್ಳುವ ಒತ್ತಡ ಹೆಚ್ಚುತ್ತದೆ. 7. ಪ್ರಾಮಾಣಿಕತೆ ಕಳೆದುಕೊಳ್ಳುತ್ತದೆ. ವ್ಯಕ್ತಿಯ ವ್ಯಕ್ತಿತ್ವವು ನಕಲು ಮಾಡುವ ಮೂಲಕ ಕೃತಕವಾಗಿ ಕಾಣುತ್ತದೆ. ನಿಜವಾದ ವ್ಯಕ್ತಿತ್ವವನ್ನು ಬೆಳೆಸುವುದು ಪ್ರಾಮಾಣಿಕತೆಯ ಮಹತ್ವವನ್ನು ಹೆಚ್ಚಿಸುತ್ತದೆ. 8. ಸ್ವಂತ ಆದರ್ಶಗಳನ್ನು ನಿರ್ಮಿಸಿಕೊಳ್ಳುವುದು. ವ್ಯಕ್ತಿಯು ತನ್ನ ಸ್ವಂತ ಜೀವನ ಮತ್ತು ಗುರಿಗಳನ್ನು ಸೃಷ್ಟಿಸಿಕೊಂಡಾಗ ಮಾತ್ರ ಸಮೃದ್ಧ ಜೀವನವನ್ನು ಸಾಗಿಸಬಹುದು. ಸೆಲೆಬ್ರಿಟಿಗಳನ್ನು ಅನುಸರಿಸುವುದಕ್ಕಿಂತ ನಮ್ಮ ಸುತ್ತಮುತ್ತಲಿರುವ ಸಹಜ ಆದರ್ಶ ವ್ಯಕ್ತಿಗಳನ್ನು ಮಾದರಿಯನ್ನಾಗಿಸಿಕೊಳ್ಳುವುದು ಉತ್ತಮ. 9. ಜೀವನದ ಬುದ್ಧಿವಂತ ನಡೆ. ನಮ್ಮ ಜೀವನವು ನಮ್ಮ ಆಯ್ಕೆಗಳಿಂದ ರೂಪಿತವಾಗಬೇಕು, ಸೆಲೆಬ್ರಿಟಿಗಳ ಪ್ರಭಾವದಿಂದ ಅಲ್ಲ. ಬುದ್ಧಿವಂತ, ಸಂತೋಷಕರ ಮತ್ತು ಸಮೃದ್ಧ ಜೀವನಕ್ಕಾಗಿ ಬೇರೆಯವರ ಶೈಲಿಯನ್ನು ಬಲಾತ್ಕಾರವಾಗಿ ಅನುಸರಿಸಬಾರದು. ಅಂತಿಮವಾಗಿ, ಯಾವುದೇ ವ್ಯಕ್ತಿಯನ್ನು ಅನುಸರಿಸುವ ಮೊದಲು ಅದು ನಮ್ಮ ಜೀವನಕ್ಕೆ ಏನಾದರೂ ಹಿತಕಾರಕವಾಗಿದೆ ಎಂದು ಪರಿಶೀಲಿಸಬೇಕು.